ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಕೋಟಿಗೊಬ್ಬ ಚಲನಚಿತ್ರದ ಗೀತೆ. ಕೋಟಿ ಹಿಸ್ಟ್ರಿಗೊಬ್ಬ ಹಾಡಿಗೆ ನೃತ್ಯವನ್ನು ಮಾಡಿದಂತಹ ಪುಟಾಣಿಗಳಿಗೆ ಧನ್ಯವಾದಗಳು. ಈಗ 10ನೇ ತರಗತಿ ವಿದ್ಯಾರ್ಥಿನಿ ಅಂಬಿಕಾ ಕಂಬಾರವರಿಂದ ಭಾಷಣ.
ಗೇಟ್ ಮ್ಯಾಗ ನಿಂತವ್ರಿ ಈಗ ಬರ್ರಿ. ಕುರ್ಚಿ ಖಾಲಿ ಅವ, ಕುರ್ಚಿ ಖಾಲಿ ಅವ, ಅಣ್ಣವ್ರ ಕಾಕವ್ರ ಬರ್ರಿ.
ಅಂಬಿಕಾ ಕಂಬಾರ್, 10ನೇ ತರಗತಿ ವಿದ್ಯಾರ್ಥಿನಿ, ವೇದಿಕೆ ಮೇಲೆ ಬರಬೇಕು. ಮುಂದಿನ ತಯಾರಿ ಹೀನಾ ಶೇಖ್ ಹಾಗೂ ಸಂಗಡಿಗರಿಂದ ಪ್ರೌಢಶಾಲಾ ವಿದ್ಯಾರ್ಥಿಗಳು ಒಂದು ಹಾಡಿಗೆ ದೇಶಭಕ್ತಿ ಗೀತೆಯನ್ನು ಹಾಡಲಿದ್ದಾರೆ. ವಿದ್ಯಾರ್ಥಿಗಳು ರೆಡಿಯಲ್ಲಿರಬೇಕು. ತದನಂತರ ಕುದುರೆ ಏರಿ ಎನ್ನುವ ಹಾಡಿಗೆ ವಿದ್ಯಾರ್ಥಿಗಳು ತಯಾರಿಯಲ್ಲಿರಬೇಕು.
ಬಾರೋ, ಬಾರೋ. ಶುರು ಕರೋ.
ಮೈಕ್ನಾಗ ಹೇಳು ಸೊಲ್ಲೆ, ಲೈವ್ ಅಂತ ಮಂದಿ ನೋಡ್ತಾವ. ಯೂಟ್ಯೂಬ್, Nimbenadu YouTube ಚಾನಲ್ನಲ್ಲಿ ಲೈವ್ ನಡೀತಾ ಇದೆ. ಏ, ಎಂಡ ಕೆಂಪು.
ಶುಭ ಮುಂಜಾನೆ ಹಾಗೂ ಗಣರಾಜ್ಯೋತ್ಸವದ ಶುಭಾಶಯಗಳು.